ಇಂದು ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರ ಅನುಕೂಲಕ್ಕಾಗಿ ಅವ್ರ ನಡೆಗಾಗಿ ಒಂದು ಸಂಚಾರಿ ವೈದ್ಯಕೀಯ ತಪಾಸಣೆಯ ವಾಹನವನ್ನು ನಮ್ಮ ಜಿಲ್ಲೆಗೆ ಮೂರು ವಾಹನಗಳನ್ನ ಮಂಜೂರಾಗಿದೆ ಈಗ ಎರಡು ಬಗೆಯವರು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಾ ಮತ್ತು ಮಬಲೇಶ್ವರ ತ್ರಿಕೋಟ ತಾಲೂಕಾ ಒಂದು ಹಣ ಆಮೇಲೆ ಇಂಡಿ ಮತ್ತು ಸಿದ್ಧಗಿ ಮುದ್ದೆ ಬ್ಯಾಕ್ ಕೊಡುವುದು ಬಸವನ ಬಾಕೇವಾಡಿ ದೇವೃತ್ತಿಗೆ ಇನ್ನೊಂದು ವೆಹಿಕಲ್ ಕೊಡಬೇಕು ಇದು ನಮ್ಮ ರಾಜ್ಯ ಸರ್ಕಾರ ಸಂತೋಷ್ ಕಾಡ್ ಮುಖ್ಯಮಂತ್ರಿ ಎಂ ಎ ಸಿದ್ದರಾಮಯ್ಯವರು ಸಂಚಾರಿ ಹೊತ್ತೂ ಸಹ ನಮ್ಮ ಕಟ್ಟಡ ಕಾರ್ಮಿಕರು ಏನಿರ್ತಾರೆ ಎಲ್ಲೆಲ್ಲಿ ಅವ್ರು ಕೆಲಸ ಮಾಡ್ತಿರ್ತಾರೆ ಎಲ್ಲೆಲ್ಲಿ ಅವರು ವಾಸ ಆಗಿರ್ತಾರೆ ಅಲ್ಲಿಗೆ ಈ ಸಂಚಾರಿ ಬಸ್ಗಳಲ್ಲಿ ಹೋಗಿ ಅವ್ರಿಗೆ ಬಿ ಪಿ ಮತ್ತು ಇನ್ನಿತರ ತಪಾಸಣೆಗಳೇನಿದ್ದಾವೆ ಎಲ್ಲವೂ ಕೂಡ ಅದನ್ನು ರಫ್ತು ತಪಾಸಣೆ ಇರ್ಬೋದು ಮತ್ತೊಂದು ಇರ್ಬೋದು ಅಷ್ಟೇ ಇ ಸಿ ಜಿನೂ ಕೂಡ ಮಾಡ್ತಾರೆ ಇ ಸಿ ಜಿ ಮಳಗೊಬ್ರು ಎಮ್ ಬಿ ಬಿ ಎಸ್ ಡಾಕ್ಟರ್ ಇರ್ತಾರೆ ಮತ್ತು ತುಂಬ ಟೆಕ್ನಿಷಿಯನ್ ಇರ್ತಾರೆ ಕನೆಕ್ಟೆಡ್ ಎಲ್ಲ ಸ್ಟಾಫ್ ಇದೆ ಆ ಸ್ಟಾಫ್ ಎಲ್ಲ ಹೋಗಿ ಅವರ ಜಿ ಪಿ ಎಸ್ ವ್ಯವಹರಿಸಿದ್ದಾರೆ ಅವ್ರಿಗೆ ಎಲ್ಲಿ ಟಾರ್ಗೆಟ್ ಇದೆ ಇವರು ಇವತ್ತು ದಿವಸ ಅವ್ರ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಎಲ್ಲಿ ಸರಿಯಾಗಿ ಹೋಗಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ಅಲ್ಲಿ ಹೋಗಿ ಅವ್ರಿಗೆ ಈ ಸೌಲಭ್ಯಗಳನ್ನ ಇವತ್ತು ದಿವಸ ಅವ್ರು ಮಾಡಲಿಕ್ಕೆ ಈ ಮೂರು ವಾಹನಗಳನ್ನ ಇವತ್ತು ದಿವಸ ಒಂದು ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ ಎರಡು ಬಂದಿದ್ದಾರೆ ಇನ್ನೂ ಇನ್ನೊಂದು ಬರಬೇಕಾಗಿದೆ ಆ ತಾಲೂಕಿನಲ್ಲಿ ಇರುವಂಥ ಶಾಸಕರ ಇದು ಕೂಡ ಅದನ್ನು ಉದ್ಘಾಟನೆಯನ್ನು ಮಾಡ್ತಾರೆ ಮುಂದೆ ಅಲ್ಲಿ ಹೋಗಿ ಟಾರ್ಗೆಟೆಡ್ ಏನು ಕಟ್ಟಡ ಕಾರ್ಮಿಕ ಅಂತಾರೆ ಸಂಘಟಿತ ಕಾರ್ಮಿಕರು ಅವ್ರು ಹೋಗಿ ತಪಾಸಣೆ ಮಾಡುವಂಥ ಕೆಲಸ ಆಗ್ತದೆ ಅದಾದಮೇಲೆ ಅವ್ರಿಗೆ ಮತ್ತೆ ಏನಾದರೂ ಹೆಚ್ಚಿಗೆ ಬೇಕಾಗಿದೆ ಅವ್ರಿಗೆ ಏನು ಎಂಪನ್ ಬಲನ್ ಆಗಿರುವಂಥ ಹಾಸ್ಪಿಟಲ್ಸ್ ಇದ್ದಾವೆ ಅಲ್ಲಿ ಅವರಿಗೆ ಮುಂದೆ ಮುಂದಿನ ಚಿಕಿತ್ಸೆಯನ್ನು ತೊಗೊಳ್ಕೊಳ್ಳುವಂಥ ಗಾಡಿ ಹಾಕಿರ್ಬೋದು ಮತ್ತೊಂದು ಯಾವುದೇ ಇರಬೇಕು ಯಾವುದೇ ಯಾವುದೇ ಕಿಡ್ನಿ ಇರ್ಬೋದು ಚಿಂತೆನೇ ಇರ್ಬೋದು ಹೀಗಾಗಿ ಇದು ಕಟ್ಟಡ ಕಾರ್ಮಿಕರ ಒಡೆತಿಗಾಗಿ ಮಾಡುವಂಥ ಒಂದು ಕಾರ್ಯಕ್ರಮ ಭಾಳ ಸಂತೋಷದಿಂದ ಇವತ್ತು ಗೊತ್ತಿಸೋದನ್ನು ನಾನು ಚಾಲನೆಯನ್ನು ಕೊಟ್ಟಿದ್ದೆ ಸರ್ ಗೃಹ ಸಚಿವ ಪರಮೇಶ್ವರ ಶಿಕ್ಷಣ ಸಂಸ್ಥೆಗಳು ಇಡೀ ಅಧಿಕಾರಿಗಳು ದಾಳಿ ನೋಡಿ ಇದು ಇದು ಖಾಸಗಿ ಇದು ಈಗ ಬಿ ಡಿ ಸಂಸ್ಥೆ ಎ ಬಿ ಪಾಂಡ್ರು ರೋಲ್ ಬೇರೆ ಬೇರೆನೇ ಪರಮೇಶ್ವರವರು ಸರ್ಕಾರದವರು ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡಿರ್ತದೆ ನಿರ್ದೇಶಪೂರ್ವಕ ಏನು ಮಾಡ್ತಾರೆ ಅದು ಪರಮೇಶ್ವರ್ ಅವರು ಮಾತಾಡಿದಾಗ ನಾವು ತಿಳ್ಕೊಂಡು ಮೊನ್ನೆ ನಡೆದು ಪಾಕಿಸ್ತಾನ ಭಾರತ ಸರ್ ಈ ಚಿಕ್ಕ ಪುಟ್ಟ ಯುದ್ಧ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಾರತ ಒಂದಾಗಿತ್ತು ಚಿಕ್ಕ ಈಗ ಮೋದಿ ಮೊದಲಾಗಿದ್ದಾರೆ ನಂತರ ಭಾರತ ಆಗ್ತಾ ಇದೆ ಅನ್ನೋ ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮ್ಗೆ ಗೊತ್ತಿದೆ ಮೋದಿಯವರೇ ಇವತ್ತು ತಾವು ಏನೋ ಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಆದಾಗಿಯೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೊಂಥ ಕ್ರಮಕ್ಕೆ ಇವತ್ತು ಒಪ್ಪಿಗೆ ಒಪ್ಪಿಗೆ ಸೂಚಿಸಿದರು ನೋಡಿ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾಯಿದ್ದಾವೆ ಜೈಶಂಕರ್ ಅವರು ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವ್ರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಒಂದೊಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ನಾವು ಮೊದಲು ಬೇರೆ ಇದರಿಂದ ನಾವು ಮೊದಲು ತಿಳಿಸಿದ್ದೀವಿ ಅಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಇದೆಲ್ಲ ಗೊಂದಲವನ್ನು ಒಂದು ಸಹ ಸೃಷ್ಟಿಯಾಗಿದೆ ಅದೇನೇ ಇದ್ರೂ ಕೂಡ ಒಂದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸ್ಕೊಡುವಂಥದ್ದು ಪಕ್ಷ ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಕಳಿಸಿದ್ದು ಅದೇ ರೀತಿ ಇವತ್ತು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿಯ ಬೆಂಬಲ ಕೊಟ್ಟಿದಾಗೂ ಕೂಡ ಕೆಲವು ಗದ್ದಲುಗಳು ಸೃಷ್ಟಿಯಾಗಿದೆ ಯಾಕಂದ್ರೆ ಟ್ರಂಪ್ ಅವರು ಹೇಳಿಕೆ ನೋಡಿರಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಸ್ಥಿಕ್ಕೂ ಬೇಕಾಗಿಲ್ಲ ಇವತ್ತು ಪಾಕಿನ್ನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರಿದೆ ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು ಇದರಲ್ಲಿ ಯಾರ್ದು ನಮ್ಮ ಬೇರೆ ಬರ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ಒತ್ತೊಂದು ಸಹ ಆಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ಒಂದು ಸಹ ತಮ್ಮ ಅನುಭವವನ್ನು ಒತ್ತೊಂದು ದಿವಸ ಅವರು ಹೇಳಿದ್ದಾರೆ ಒಂದು ದಿವಸ ಅದೇನೇ ಇದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತಿಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರಿದ್ದಾರೆ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿಯವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ ಸೊ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಸಹ ನಿಲ್ಲಬೇಕಾಗ್ತದೆ ಎರಡೂ ಸೈಡ್ ಅದನ್ನು ವಿಶೇಷವಾಗಿ ಅವರು ಸೃಷ್ಟಿ ಮಾಡಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದು ತುಂಬಾ ಗೊಂದಲ ಸೃಷ್ಟಿಯಾಗಿದೆ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸರ್ವ ಪಕ್ಷದ ಏನು ಸಭೆಯನ್ನು ಬಿ ಆರ್ ಚುನಾವಣೆಕ್ಕಿಂತ ಇದು ಮುಖ್ಯ ಇತ್ತಲ್ಲ ನಾವು ಯಾವಾಗಲೂ ಹೇಳ್ಕೊಂತ ಬಂದಿದ್ದೀವಿ ಇವತ್ತು ರಾಷ್ಟ್ರ ಮುಖ್ಯವಾದ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಆರ್ ಚುನಾವಣೆ ಪ್ರಮುಖ ಆಗೋದಿಲ್ಲ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಗಂಭೀರತೆ ಇರಬೇಕಾಗಿತ್ತು ಎಲ್ಲೋ ಒಂದು ಕಡೆ ಈಗ ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಮತ್ತು ಜಯಶೇಖರ್ ಅವರು ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ಇಂಥದ್ದು ತಕ್ಕ ಶಾಸ್ತಿಯನ್ನು ಕೊಟ್ಟಂಥ ಇಂದಿರಾ ಗಾಂಧಿ ನೋಡಿದೆ ಯಾವ ರೀತಿ ಬಲವಾಗಿ ಇವತ್ತು ಒಂದು ನಿಲುವನ್ನು ಕೈ ಆ ರೀತಿ ಎಲ್ಲರೂ ಒಕ್ಕಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ಇದ್ದಾಗ ಇದೇ ಒಂದು ಇದು ನಡೆದಾಗ ವಾಜಪೇಯಿ ಅವ್ರನ್ನ ಕಳಿಸಿದ್ರು ಒತ್ತೊಂದು ದಿವಸ ವಿದೇಶಕ್ಕೆ ನೀವೇ ನೋಡ್ತಾ ಇದ್ದೀನಿ ಅದನ್ನು ವಾಜಪೇಯಿ ಅವ್ರನ್ನ ಒಂದು ದಿವಸ ಅಪೋಸಿಷನ್ ಲೀಡರ್ ಆಗಿದ್ರು ಅವ್ರನ್ನ ವಿದೇಶಕ್ಕೆ ಕಳಿಸಿದ್ರು ಪಕ್ಷಗೆ ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಿರ್ಬೇಕಾಗ್ತದೆ ಹೀಗಾಗಿ ಖರ್ಗೆ ಸಾಹೇಬರು ಹೀಗೆ ಒಂದು ಸಿ ಎ ಅಧ್ಯಕ್ಷರು ಮತ್ತು ರಾಜ್ಯಸಭರು ವಿರೋಧ ಪಕ್ಷ ನಾಯಕರು ತಮ್ಮ ಅನುಭವದ ಮಾತುಗಳನ್ನು ಅವರು ಹೇಳುತ್ತಾರೆ ಎಸ್ ಎಸ್